ಗ್ರಾಮದಲ್ಲಿ ನಿರಂತರ ಜ್ಯೋತಿ ಯೋಜನೆ ಅನುಷ್ಠಾನಗೊಳಿಸುವುದನ್ನು ಕೈಬಿಡುವಂತೆ ಒತ್ತಾಯಿಸಿ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರದ ನಿವಾಸಿಗಳು ಕುಷ್ಟಗಿಯ GESCOM ಉಪವಿಭಾಗದ ಅಧಿಕಾರಿ ಕೆಂಚಪ್ಪ ಭಾವಿಮನಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು. ನಿರಂತರ ಜ್ಯೋತಿ ಅನುಷ್ಠಾನದಿಂದ ತೋಟಗಳಿಗೆ ಹಾಗೂ ಅಲ್ಲಿನ ಮನೆಗಳಿಗೆ 7 ತಾಸು ತ್ರೀ ಫೇಸ್ ಮಾತ್ರ ನೀಡಲಾಗುತ್ತದೆ. ಉಳಿದ ಸಮಯ ವಿದ್ಯುತ್ ಇಲ್ಲದಂತಾಗುತ್ತದೆ. ಗ್ರಾಮದ 300ಕ್ಕೂ ಹೆಚ್ಚು ಕುಟುಂಬಗಳು ತೋಟದ ಮನೆಗಳಲ್ಲಿಯೇ ವಾಸವಿರುವುದರಿಂದ ಆ ಎಲ್ಲ ಕುಟುಂಬಗಳಿಗೆ ತೊಂದರೆಯಾಗುತ್ತದೆ ಎಂದು ಗ್ರಾಮಸ್ಥರು ಅಲವತ್ತುಕೊಂಡರು. ನಿರಂತರ ಜ್ಯೋತಿ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಭಾಗಶಃ ಕಾಮಗಾರಿ ಪೂರ್ಣಗೊಂಡಿದೆ. ಕಾಮಗಾರಿಗೆ ಅಡ್ಡಿಪಡಿಸುವಂತಿಲ್ಲ. ಯೋಜನೆ ಅನುಷ್ಠಾನದಿಂದ ಗ್ರಾಮಕ್ಕೆ ಪ್ರಯೋಜನವಾಗಲಿದೆ ಎಂದು AEE Kenchappa ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದರು. ಈ ವೇಳೆ ಗ್ರಾಮಸ್ಥರು ಅಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರಾದ ಮುದ್ದಪ್ಪ ಪೂಜಾರಿ, ದೇವಪ್ಪ ಜರಕುಂಟಿ, ಕಳಕಪ್ಪ ಪುರದ್, ಶಂಕರಪ್ಪ ಕನ್ನಾಳ್, ಶರಣಪ್ಪ ಕೌದಿ, ಬಾಲಪ್ಪ ಆಡಿನ್, ಸಣ್ಣಪ್ಪ ಲೈನದ್, ಪುಂಡ್ಲಿಕಪ್ಪ ಬುಡಕುಂಟಿ, ಬಸವರಾಜ್ ಬಿದರಕುಂದಿ, ಹಾಳೂರಪ್ಪ ಮಾದರ್, ದೇವಪ್ಪ ನೆರೆಬೆಂಚಿ, ಬಸಣ್ಣ ಬಳೂಟಗಿ, ದೊಡ್ಡಪ್ಪ ಬಳೂಟಗಿ, ಶರಣಪ್ಪ ಸೂಡಿ ಇನ್ನಿತರರು ಇದ್ದರು.
ಈಗ ಅವ್ರು ಇರ್ತಕ್ಕಂಥವ್ರಿಗೆ, ಅಲ್ಲಲ್ಲ, ಅವ್ರಿಗೆ ಇರ್ತಕ್ಕಂಥವ್ರಿಗೆ ಬರೀ ಜಿಮ್ಮಿಗೆ ಖರ್ಚು ಮಾಡಿಬಿಡ ನೀವು. ನೀವಂತಲ್ಲ, ನಾನು MLA ಬರೋದ್ರಿಂದ ಮಾತಾಡೋ, MLA ಅವ್ರು ಇರ್ತಕ್ಕಂಥವ್ರಿಗೆ ಜಿಮ್ಮಿಗೆ ಕೊಟ್ಟು ಚೆನ್ನಾಗಿ ಮಾಡ್ಬಿಡು.
ಸರ್, ನೀವು ಒಳ್ಳೇದು ಮಾಡ್ತಿಲ್ಲ ಅಂತ
ಅಲ್ಲ, ಇನ್ನೊಂದು ಮಾಡ್ಕೊಂಡು ನಾವು ಮಾಡ್ಬಿಡೋದು.
ಮತ್ತೆ ಅರ್ಧ ಮಂದಿ ಅನ್ಯಾಯ ಆಗುತ್ತಲ್ಲ.
ಡೈರೆಕ್ಟ್.
ಅನ್ಯಾಯ ಆದಂತ ಕೇಳ್ಬೇಕು.
ಅನ್ಯಾಯ ಆಗಲಿಕ್ಕೆ ಏನ್ ಮಾಡಮ್ಮ?
ಅದನ್ನೇ ಪರಿಹಾರ.
ಈ ಸೊಲ್ಯೂಷನ್ ಇಷ್ಟ ಸರ್. ನಾಳೆ
ಸರ್, ಸರ್,
ಒಂದ್ ನಿಮಿಷ ಇರಪ್ಪ, ನಾನು ಹೇಳ್ತೀನಿ,
ಮಂದಿ, ಎಲ್ಲರೂ ಕರ್ಕೊಂಡ ಬರ್ತೀವಿ.
ಅನ್ಯಾಯ ಮಾಡಕ್ ಹೇಳ್ತಾ ಇಲ್ಲ. ಈಗ ಅದೇ ಯಾರು ಊರಿಗೆ ಒಳ್ಳೇದ್ ಮಾಡ್ತಾ ಇಲ್ಲ ನಿಮಗೆ.
ಅದು ಒಳ್ಳೇದು ಮಾಡ್ದು ಕೆಲಸ ಸ್ಟಾರ್ಟ್ ಮಾಡಿ ಮಾಡ್ರಿ. ಅದು ಒಳ್ಳೇದು.
ಆದ್ರೆ ಇನ್ನೊಬ್ಬರಿಗೆ
ಇವ್ರು ಅನ್ಯಾಯ
ಈಗ ಅದು ಪ್ರೊಸೀಜರ್ ಫಾಸ್ಟ್ ಸರ್ವೆ ಮಾಡಿ. ಈಗ ಏನ್ರಿ ಮಿಷನರಿ ಅದಲ್ರಿ. ಈಗ ಅವಾಗ ಕಂಬ ಕೈ ತೆಗ್ದು ತೆಗಿತಿದ್ವಿ. ಮಿಷನ್ ಒಂದು ದಿನದಾಗ ಸರ್ವೆ ಮಾಡಿ, ಎರಡೇ ದಿನದಾಗ ಕಂಬ ಹಾಕಿ ಮೂರನೇ ದಿನದಾಗ ಸಪ್ಲೈ ಕೊಡ್ಬೋದು ನೀವು. ಈಗ ಏನೈತೆ, ಕೆಲಸ 2 ದಿನ ಸ್ಟಾರ್ಟ್ ಮಾಡ್ತೀರಿ, ಒಂದು ವಾರದಾಗ ಅದನ್ನೆಲ್ಲ ಸರ್ವೆ, ಒಂದೇ ದಿನದಾಗ ಸರ್ವೆ ಮಾಡ್ಬೋದು.
ಈಗ ಹೇಳಿದ್ದೆ, ಈಗ ಹೇಳಕ್ ಬರ್ತೀನಿ ಅಂತ ಹೇಳಕತ್ತೀನಲ್ಲ.
ಅಲ್ಲಲ್ಲ, ಈಗ ಅಲ್ಲಿವರೆಗೆ ಕೆಲಸ ಅಂತ ಸ್ಟಾರ್ಟ್ ಮಾಡ್ಬೋದು.
ನೀವು ಬಂದು
1,000 ಜನ ನಿಂದ್ರಿಸ್ತು ಮತ್ತೆ ಹಂಗಲ್ಲ, 1,000 ಜನ.
ಒಂದು ವಿಸಿಟ್ ಮಾಡಿ ಮೊದಲು ಪ್ರೊಸೆಸ್ ವಿಸಿಟ್ ಮಾಡಿ ಸರ್.
ಒಳ್ಳೇದಾಗಿಲ್ಲ. ಒಳ್ಳೇದಾಗಿಲ್ಲ, ನೀವು ಮಾಡೋದು ಒಳ್ಳೇದಾಗಿಲ್ಲ.
ಒಳ್ಳೇದು.
ಒಳ್ಳೇದಂತ ಆಗಲ್ಲ.
ನಿರಂತರ ಜ್ಯೋತಿಯಿಂದ
ಅವ್ರಿಗೆಲ್ಲರಿಗೂ.
ಅನ್ಯಾಯ.